ಹಾಯ್ ಎಲ್ಲರಿಗೂ ನಮಸ್ಕಾರ. ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ವಿಡಿಯೋನ. ಸ್ವಲ್ಪ ಮನೇಲಿ ಇವಾಗೆಲ್ಲ ಸ್ವಲ್ಪ ಕೆಲಸ ಇದೆ, ಅಲ್ಲಿ ಹೋಗೋದು ಇಲ್ಲಿ ಬರೋದು ಎಲ್ಲ ಕಡೆನೂ ಓಡಾಡ್ತಾ ಇದ್ದೀವಿ. ಇವಾಗ ಸ್ವಲ್ಪ ಮದುವೆ ಕೆಲಸಗಳು ನಡೀತಾ ಇದೆ. ನೀವೆಲ್ಲ ಎಷ್ಟೊಂದು ಜನ ಸ್ವಾತಿ ಕೂಡ ಹೇಳಿದ್ಲು, ಎಷ್ಟೊಂದು ಜನ ನಮಗೂ ಕೂಡ ವಿಡಿಯೋ ಮಾಡಿದ್ದೀರಾ, ಹುಡುಗಿಗೆ ಏನೇನು ಕೊಡ್ತೀರಾ ಅಂತ ಅದ್ರ ಬಗ್ಗೆ ಹೇಳ್ತೀನಿ. ಇವಾಗ ಆಲ್ರೆಡಿ ಬೆಳಗ್ಗೆನೇ ಒಂಚೂರು ನಾಷ್ಟ ಆಯಿತು, ಪಾಪು ಬಂದಿದ್ದ, ಅವ್ನಿಗೊಂಚೂರು ಅನ್ನ ತಿನ್ನಿಸ್ದೆ, ಎದ್ದ ಆಟ ಆಡ್ಕೊಂಡಿದ್ದಾನೆ. ಇವಾಗ ಟೀಗೆ ಹಾಲಿರಲಿಲ್ಲ, ಖಾಲಿಯಾಗಿತ್ತು. ಸ್ವಲ್ಪ ಟೀ ಸೊಪ್ಪು ತರಿಸಿ, ಟೀ ಸೊಪ್ಪು ಕೂಡ ಖಾಲಿಯಾಗೋಗಿತ್ತು, ಮರ್ತೋಗಿದೆ, ಲೀಸ್ಟ್ ಹಾಕಿರಲಿಲ್ಲ. ಚೂರು ಹಾಲು ಟೀ ಸೊಪ್ಪೆಲ್ಲ ತಂದರೆ. ಇವಾಗ ತುಂಬಾ ಮಳೆ ಜಿಡಿ ಜಿಡಿ ಇರ್ತದೆ. ಚೂರು ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ನಮ್ಮಲ್ಲಿ ಏನು ಸಂಪ್ರದಾಯ ಅಂದರೆ, ನಮ್ಮಲ್ಲಿ ನಿಮಗೆ ಗೊತ್ತಿರೋಂಗೆ ಹುಡುಗಿಗೆ ನಾವೇನು ಅಲ್ಲಿ ನಮ್ಮ ಹತ್ರ ಏನೂ ಇಲ್ಲ ಕೊಡೋಂಗೆ. ಸುಹಾಸ ಎಲ್ಲ ಇವಾಗ ಒಂದೊಂಚೂರು ಈವೆಂಟ್ ಮಾಡಿಲ್ಲ, ಅವನೇ ಇಟ್ಕೊಂಡಿದ್ದ. ಅದರಲ್ಲಿ ಅವನೇ ಸಿಂಪಲ್ಲಾಗಿ ಹೇಳ್ತಾ ಇದ್ದೆ, ಬೇಡ ವೀರು ನೋ ಗಿಡ ಕೀಳ್ಬಾರ್ದು, ಮಾಮಿ ಕೈ ಮುಗಿ ಮಾಮಿ ಮಾಡ್ಕೊ, ತುಳಸಿ ಗಿಡ ಕೀಳ್ತಾ ಇದ್ದೆ. ಅದಕ್ಕೆ ಅವನೇ ಅವ್ನು ಸಿಂಪಲಾಗಿ, ಅದಕ್ಕೆ ನಾವು ಹೇಳಿರೋದು ನಮ್ಮ ಹತ್ರ ಇದ್ದಷ್ಟು ನಾವು ಕಾಲು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ. ನಾವು ಹುಡುಗಿಗೆ ನೆಕ್ಲೆಸ್ ಅದೆಲ್ಲ ಏನಿಲ್ಲ, ನಮ್ಮ ಕಡೆ ಯಾರೂ ಕೊಡಲ್ಲ. ನಮ್ಮ ಕಡೆ ಕೊಡೋದು ಒಂದೇ ವಾಲೆ, ತಾಲಿ, ಸೀರೆ ಮತ್ತು ಮಾಂಗಲ್ಯ ಚೈನು. ನಾವು ಕೊಡ್ತಾ ಇರೋದು ಸೇಮೆ ಮಾಂಗಲ್ಯ ಚೈನು, ವಾಲೆ, ತಾಲಿ, ಸೀರೆ ಕೊಟ್ಟು ತಂದಿದ್ದಾಯಿತು. ತಾಲಿನೂ ಮಾಡೋಕ್ಕೆ ಹಾಕಿದ್ದೀವಿ, ವಾಲೆನೂ ಅಷ್ಟೇ. ಮಾಂಗಲ್ಯ ಚೈನ್ ಆಮೇಲೆ ಇನ್ನು ಮಾಂಗಲ್ಯ ಚೈನ್ ತೊಗೊಂಡಿಲ್ಲ, ಆಮೇಲೇನೋ ಅವನು ಚೀಟಿ ಹಾಕ್ಕೊಂಡಿದ್ದನಂತೆ. ಆಮೇಲೆ ಮದುವೆ ಎಲ್ಲ ಆದಮೇಲೆ ಮಾಂಗಲ್ಯ ಚೈನ್ ಕೊಡಿಸ್ತೀನಿ ಅಂತ ಹೇಳಿದ್ದಾನೆ, ಆಮೇಲೆ ತೊಗೋತಾರೆ. ಈಗ ಸದ್ಯಕ್ಕೆ ಇಷ್ಟು ನಮ್ಮ ಮೇಲೆ ನಡೀತಾ ಇರೋದು. ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಡ್ತಾ ಇದ್ದಾರೆ ಅವರು ಕೂಡ. ನಾವು ಅವರಿಬ್ಬರು ಸೇರೆ ಮಾತಾಡಿಕೊಂಡೆ ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಂಡು ಸಿಂಪಲಾಗಿ ಎಲ್ಲರೂ ಒಂದು ರಿಸೆಪ್ಷನ್ ಮಾಡ್ಕೊಳ್ಳೋಣ ಅಂತ ಮಾತಾಡ್ಕೊಂಡಿದ್ದೀವಿ. ಅದ್ರ ಬಗ್ಗೆ ಇನ್ನೂ ಡಿಸ್ಕಸ್ ನಡೀತಾ ಇದೆ, ಎಲ್ಲಿ ಏನು ಅಂತ ಇನ್ನೂ ಗೊತ್ತಿಲ್ಲ. ನಮ್ಮ ಸುಹಾಸ್, ನಮ್ಮ ಪಾಪು ಏನು ಮಾಡ್ತಾನೆ ಗೊತ್ತಾ ರಾಜು, ಅವ್ನು ಸಾಕ್ಸ್ ತಗೊಂಡೋಗಿ ಬಾಲ್ಕನಿಯಲ್ಲಿ ಎಸ್ತಾನೆ, ಹೋಗಿ ಕೆಳಗಡೆ ತಗೊಂಬರ್ಬೇಕು ಇವಾಗ ಕೂಡ. ಅದೇ ಥರ ನಮ್ಮನೆ ಏನೂ ಇಲ್ಲ, ಇನ್ನು ಅಡುಗೆ ಕೂಡ ಮಾಡಬೇಕು. ನಾವು ಅಷ್ಟೇ ಕೊಡೋದು, ನಾವು ನೆಕ್ಲೆಸ್ಸು ಲಾಂಗ್ ಚೈನ್ ಎಲ್ಲ ಕೊಡೋಷ್ಟು ಶ್ರೀಮಂತರಲ್ಲ ನಾವು. ನಮ್ಮಲ್ಲಿ ಏನು ನಾವು ನಡ್ಸ್ಕೊಂಡು ಬಂದಿದ್ದೆ ಹಿರೀಕರು ಅದೇ ಥರ ಮಾಡ್ಕೊಂಡು ಬರ್ತೀವಿ.
ಈಗಂತೂ ಪ್ರತಿಯೊಬ್ಬರು ಕೂಡ ಕೆಲಸ ಅಂತ ಲೈಫಲ್ಲಿ ತುಂಬಾ ಬ್ಯುಸಿಯಾಗಿರ್ತಾರೆ, ಬ್ಯುಸಿ ಲೈಫ್ ಲೀಡ್ ಮಾಡ್ತಿರ್ತಾರೆ. ಇಂಥ ಟೈಮಲ್ಲಿ ಎಲ್ರಿಗೂ ಅನಿಸುತ್ತೆ ಅಲ್ವಾ, ಸ್ವಲ್ಪ ಬ್ರೇಕ್ ತೊಗೊಂಡು ರಿಲ್ಯಾಕ್ಸ್ ಮಾಡಬೇಕು ಅಂತ. ನಾವು ತಗೊಳ್ಳುವಂತಹ ಬ್ರೇಕ್ ಹೇಗಿರಬೇಕು ಅಂದರೆ ತುಂಬಾ ಪೀಸ್ಫುಲ್ಲಾಗಿ ನಮ್ಮ ಬಾಡಿನ ರಿಲ್ಯಾಕ್ಸ್ ಮಾಡ್ಕೊಳ್ಳೋ ಥರ ಇರಬೇಕು. ಆದರೆ ಎಲ್ರಿಗೂ ಈಗ ಬ್ಯುಸಿ ಲೈಫ್ ಲೀಡ್ ಮಾಡ್ತಿರೋದ್ರಿಂದ ಎಸ್ಕೇಪ್ ಆಗೋದಕ್ಕೆ ಆಗೋದೇ ಇಲ್ಲ. ಆದರೂ ಎಲ್ರಿಗೂ ಅನಿಸುತ್ತೆ ಅಲ್ವಾ, ಬ್ಯುಸಿ ಲೈಫಿಂದ ಎಸ್ಕೇಪ್ ಆಗಿ ನೇಚರಲ್ಲಿ ಕೂತು ತಂಪಾದ ಗಾಳಿನ ಸೇವಿಸುತ್ತಾ ನೇಚರ್ ಹಾಗೂ ಫ್ಲವರ್ಸ್ ಸ್ಮೆಲ್ನ ಫೀಲ್ ಮಾಡಿ ರಿಲ್ಯಾಕ್ಸ್ ಮಾಡಬೇಕು ಅಂತ. ಸೊ ಅದಕ್ಕೆ ಅಂತಲೇ ಮಾಮಾ ಅರ್ತ್ ಅವರು ಎಲ್ರಿಗೋಸ್ಕರ ಪ್ರೀಮಿಯಂ ರೇಂಜ್ ಆಫ್ ಪರ್ಫ್ಯೂಮ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದು ಯಾವುದಂದರೆ Mamaearth Into the Valley and Into the Sunset ಅಂತ. ಈ ಪರ್ಫ್ಯೂಮ್ ಹೇಗಿದೆ ಅಂದರೆ ನಮ್ಮ day to day stress, hectic ಸ್ಕೆಡ್ಯೂಲ್ನ ಮರೆಸಿ ನಮ್ಮನ್ನ ಎಸ್ಕೇಪ್ ಇಂಟು the nature ಮಾಡಿಸುತ್ತೆ.
ಈ ಪರ್ಫ್ಯೂಮ್ ಸ್ಮೆಲ್ ಹೇಗಿದೆ ಅಂದರೆ, ನೇಚರ್ ಒಳಗಡೆ ಹೋಗಿ ಸಮುದ್ರ ತೀರದಲ್ಲಿ ಕೂತು ಆ ಸನ್ಸೆಟನ್ನು ನೋಡುತ್ತಾ ನಮ್ಮ ಬಾಡಿ, ನಮ್ಮ ಮನಸ್ಸು ಎಲ್ಲ ರಿಲ್ಯಾಕ್ಸ್ ಆಗೋ ಥರ ಫೀಲ್ ಮಾಡಿಸುತ್ತೆ. So that Mamaearth range of fragrance is sure to provide that escape to the nature. Mamaearth Into the Valley and Into the Sunset ಪರ್ಫ್ಯೂಮ್ಗಳು natural ಫ್ರೇಗ್ರೆನ್ಸಿಂದ ಕೂಡಿರೋದ್ರಿಂದ ಮೈಲ್ಡಾಗಿ ತುಂಬಾ ಚೆನ್ನಾಗಿರುತ್ತೆ. ಸೊ ಈ ಪರ್ಫ್ಯೂಮ್ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ. ನೀವು ಹೊರಗಡೆ ಹೋಗಿ ಸುತ್ತಾಡಿಕೊಂಡು ಮನೆಗೆ ವಾಪಸ್ ಬಂದರೂ ಕೂಡ ಪರ್ಫ್ಯೂಮ್ ಸ್ಮೆಲ್ ತುಂಬಾ ಫ್ರೆಶ್ ಅನಿಸುತ್ತೆ. So it's a perfect pick for every occasion ಅಂತಲೇ ಹೇಳ್ಬೋದು. ಮಾಮಾ ಅರ್ತ್ ಅವರ range of fragrance dermatologically tested and made safe certified. It's completely safe for every skin type and absolutely premium fragrance at a delightful price from the house of Mamaearth. So ಈ ಎರಡು ಪರ್ಫ್ಯೂಮ್ಗಳು ನಂಗೆ ತುಂಬಾ ಇಷ್ಟ ಆಗಿದೆ ಅಂತ ಹೇಳ್ಬೋದು. ನಾನಂತೂ ಪ್ರತಿಯೊಬ್ಬರಿಗೂ ಈ ಪರ್ಫ್ಯೂಮ್ನ ರೆಕಮೆಂಡ್ ಮಾಡ್ತೀನಿ. ನೀವು ಕೂಡ ಪರ್ಚೇಸ್ ಮಾಡಿ ಎಸ್ಕೇಪ್ ಇನ್ ಟು the nature ಆಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವೇನಾದರೂ ಈ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡಬೇಕು ಅಂದರೆ ನನ್ನ ಕೂಪನ್ ಕೋಡ್ನ ಯೂಸ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ನನ್ನ ಕೂಪನ್ ಕೋಡ್ ಬಂದು MANE2024. ನೀವೇನಾದರೂ ಈ ಕೋಡ್ನ ಯೂಸ್ ಮಾಡಿ ಪರ್ಚೇಸ್ ಮಾಡ್ತೀರಾ ಅಂದರೆ ನಿಮಗೆ 20% ಡಿಸ್ಕೌಂಟ್ ಸಿಗುತ್ತೆ only on Mamaearth site and apps. ಲಿಂಕ್ಸ್ನ description ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ ಪರ್ಚೇಸ್ ಮಾಡ್ಬೋದು. ಮಾಮಾ ಅರ್ತ್ ಅವರು ಯಾವಾಗಲೂ ಕೂಡ ಕಸ್ಟಮರ್ಸ್ ಫೀಡ್ಬ್ಯಾಕ್ನ ರಿಸೀವ್ ಮಾಡ್ತಾರೆ ಹಾಗೂ ಅವರು ಪ್ರಾಡಕ್ಟ್ ಕ್ವಾಲಿಟಿ ಕೂಡ ಇಂಪ್ರೂವ್ ಮಾಡ್ಕೊತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಆನಿಯನ್ ಶಾಂಪೂ. ಯಾಕಂದರೆ they improve their onion shampoo based on customers input. They are always upgrading their product through research and innovation for better quality. ಅಷ್ಟೇ ಅಲ್ಲದೆ ಮಾಮಾ ಅರ್ತ್ ಪ್ರಾಡಕ್ಟ್ಗಳು ನಿಮಗೆ Amazon, Flipkart, ನೈಕಾ ಅಲ್ಲಿ ಕೂಡ ಅವೈಲಬಲ್ ಇರುತ್ತೆ ಹಾಗೂ ನಿಯರ್ ಬೈ ಸ್ಟೋರ್ಸ್ಗಳಲ್ಲೂ ಸಿಗುತ್ತೆ. ನೀವೇನಾದರೂ ಸ್ಟೋರ್ಸ್ಗೆ ಹೋಗಿ ಪರ್ಚೇಸ್ ಮಾಡ್ತೀರಾ ಅಂದರೆ ಯಾವ ಏರಿಯಾ, ಯಾವ ಸ್ಟೋರಲ್ಲಿ ಪರ್ಚೇಸ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಸೆಷನಲ್ಲಿ ತಿಳಿಸಿ.
ಬೆಳಗ್ಗೆ ಅರ್ಧ ಲೀಟ್ರ್ ಕಾಯಿಸಿದ್ದೆ, ಅರ್ಧ ಲೀಟ್ರ್ ಖಾಲಿ. ನಾನು ಒಂದು ಲೋಟ ಹಾಲು ಕುಡಿತೀನಿ, ಅವ್ನು ಸೋಸ್ ಒಂದು ಲೋಟ ಹಾಲು ಕುಡಿತಾನೆ. ಮತ್ತೆ ನಮ್ಮ ಯಜಮಾನ್ರ ಕಾಫಿ, ಪಾಪು ಬಂದ ಅವ್ನು ಸ್ವಲ್ಪ ಹಾಲು ಕೊಟ್ಟೆ, ಖಾಲಿ ಆಯಿತು. ಇವಾಗ ಅರ್ಧ ಲೀಟ್ರ್ ಹಾಕಿದ್ದೀನಿ. ಇವಾಗ ಸಂಜೆವರೆಗೂ ನಮ್ಮ ಪಾಪುಗತ್ತಿಗೆ ಒಂದು 5 ಗಂಟೆಗೆ 6 ಗಂಟೆಗೆ ಒಂದು ಲೋಟ, ಅವ್ನಿಗೊಂದು ಲೋಟ ಕೊಡ್ತೀನಿ. ನಾನು ಯಜಮಾನ್ರು ಟೀ ಕುಡಿತೀವಿ, ಇನ್ನೂ ಸ್ವಲ್ಪ ಮಿಗುತ್ತೆ. ಅಡುಗೆ ಕೂಡ ಮಾಡಬೇಕು, ಏನು ಮಾಡೋದು ಅಂತ ನಿನ್ನೆಯಿಂದ 2 ದಿನ ಮೊಳಕೆ ಕಾಳು ಸಾರೇ ತಿಂದ, ವಿಡಿಯೋನೂ ಕೂಡ ಮಾಡೋಕ್ಕಾಗಲಿಲ್ಲ ನಾನು. 2 ದಿವಸದಿಂದ ಮೊಳಕೆ ಕಾಳು ಸಾರು, ಮುದ್ದೆ, ಚಪಾತಿ ಇದೇ ಥರ ಆಯಿತು. ಇವತ್ತು ಬೆಳಗ್ಗೆನೇ ಎದ್ದು ಉಪ್ಪಿಟ್ಟು ಮಾಡ್ಕೊಂಡು ತಿಂದು, ಪಾತ್ರೆ ನೋಡ್ತಾ ಇರ್ಬೋದು, ಇಲ್ಲಿ ಪಾತ್ರೆ ಕೂಡ ಇಲ್ಲೇ ಹಾಕಿದ್ದೀನಿ. ಇನ್ನೂ ಎಷ್ಟು ಪಾತ್ರೆ ತೊಳೆದಿರ್ಬೇಕು. ಇಲ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗೆನೇ ಆಲೇ ಮರ್ತಿ ಮರ್ತಿ ಹೋಗಿದ್ದೆ. ಒಂದು ವಾರ ಆಗಿತ್ತು, ಒಂದು ವಾರ ಏನು 15 ದಿನನೇ ಆಯಿತು ಅನ್ಸುತ್ತೆ. ಇಡ್ಲಿನೇ ಮಾಡಿರಲಿಲ್ಲ. ಅದಕ್ಕೆ ಬೆಳಗ್ಗೆನೇ ಎದ್ದು ರೇಷನ್ ಅಕ್ಕಿನ ಚೆನ್ನಾಗಿ ತೊಳೆದು, ರಾಜು ಯಜಮಾನ್ರೆ ತೊಳ್ಕೊಟ್ರು ಬೆಳಗ್ಗೆನೆ. ನಾನು ನಾಷ್ಟ ಮಾಡ್ತಾ ಇರ್ಬೇಕಾದ್ರೆ ನೋಡ್ತಾ ಇರ್ಬೋದು, ಸ್ನಾನ ಮಾಡಿ ಪೂಜೆ ಮಾಡಿ ನಾನು ನಾಷ್ಟ ಮಾಡ್ತಾಯಿದ್ದೆ. ಯಜಮಾನ್ರೆಲ್ಲ ತೊಳೆದು ಕೊಟ್ಟರು. ಇದನ್ನು ರುಬ್ಬಬೇಕು. ಅಲ್ಲಾದರೆ ನಮ್ಮ ಹಳೆ ಮನೆ ಹತ್ರ ಮಿಷಿನ್ ಇತ್ತು, ನಮ್ಮ ಮನೆ ಪಕ್ಕದಲ್ಲೇ ನಾವು ರುಬ್ಬಿಸ್ಕೊಂಬಂದ್ಬಿಡ್ತಿದ್ದೆ. ಇಲ್ಲ ಎಲ್ಲಾದ ಗೊತ್ತಿಲ್ಲ. ನಾನೇ ಕೈಲೇ ರುಬ್ತೀನಿ. ಇರೋ ಬೇರೋ ಬೇಡಮ್ಮ ಆಯಿತಾ. ಅವನು ಒಂಚೂರು ಟೀ ಮಾಡೋಣ ಅಂತ ಟೀ ಸೊಪ್ಪು ಕೂಡ ಖಾಲಿ ಆಗೋಗಿತ್ತು, ತರಿಸಿದ್ದೀನಿ, ಹಾಕೋಬೇಕು. ನಾನು 3 ರೋಸ್ ಕುಡಿಯೋದು, ಮೊದಲು ತಾಸ್ನ ಕುಡಿತಿದ್ದೆ, ಇವಾಗೆಲ್ಲ ಚೇಂಜ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದು ಇಟ್ಕೊಂಡಿದ್ದೀನಿ ನಾನು, ಮೊದಲು ಉಪ್ಪು ಹಾಕೋತಿದ್ನಲ್ಲ, ಅದಕ್ಕೆ ಇವಾಗ ದೊಡ್ಡ ತೊಗೊಂಡಿದ್ದೀನಲ್ಲ, ಒಂದೊಂದು kg ಉಪ್ಪು ಹಿಡಿಯವು. ಇವಾಗ ಇದಕ್ಕೆ ಟೀ ಸೊಪ್ಪು ಹಾಕೋತೀನಿ, ಒಂದಕ್ಕೆ ಸಕ್ಕರೆ ಹಾಕ್ಕೊಂಡಿದ್ದೀನಿ. ಏನವ? ಏನು ಬೇಕವ? ಹಾಂ ಹ್ಞೂ ಇರು, ಕೊಡ್ತೀನಿ ಕೊಡ್ತೀನಿ. ಹಾಂ ತಗೋ. ಹ್ಞೂ ಕೈಗೆ ಸಿಗಾಕೊಳ್ಳುತ್ತೆ. ಹಾಕ್ಕೊಂಡು ಪಾತ್ರೆ ತೊಳೆದು ಸಾರೇನು ಮಾಡೋದು ರಾಜು?
ಸಾರು ಏನಾರ ಮಾಡೋಣ ಇದು.
ರಾಜು ರಸ ಬೇಡ, ತರಕಾರಿ ಸಾರು, ಸೊಪ್ಪು ಸಾರು ಅದೆಲ್ಲ ಬೇಜಾರು ಬೇಡ. ಹಾಂ
ಏಯ್, ಇದಕ್ಕೆ ಇಡ್ಲಿಗೆ ಆಗೋಂಗೆ ಏನಾರ ಮಾಡ್ತೀಯ ನೋಡು.
ಉಪ್ಸಾರು ಇಡ್ಲಿಗೆ ಈಗೆಲ್ಲ ಆಗೋಂಗೆ ಏನು ಮಾಡೋದು? ಏನು ಬೇಕವ? ಹಾಂ ಹ್ಞೂ
ಏನು ಮಾಡ್ತಾ ಇದೆಯಾ?
ಓ ಬರೀ ನಾಯಿ ಮರಿ ಕೂಗು ರಾಜು ಒಂಚೂರು. ಅದಕ್ಕೆ ವಾಕಿಂಗ್ ಕ್ಲೀನರ್ ಮಾಡ್ತಾ ಇದ್ದೀನಿ ತಡಿ. ನಾವೆಲ್ಲ ಆಟದ ಸಾಮಾನು ನೋಡಿ, ಯಾಕೆ ಇದು ಸೋಫಾ ಮೇಲ್ಗವೆಲ್ಲ ಎಳೆದು. ನೋಡು ಜೂಜು ಬಂದಿದ್ರು, ಜೂಜುನ ಬೆಲ್ಟ್ ಹಾಕೊಂಡು ಬೆಲ್ಟ್ ಹಾಕೊಂಡು ಎಳೀತಾನೆ. ಆ ಏನ್ ಮಾಡ್ತೀಯ ಜೂಜುನ?
ಹ್ಞೂ
ಏನು ಕರ್ಕೊಯ್ತಾರಂತೆ, ಕರ್ಕೊ ಎಲ್ಲಿ ಕರ್ಕೊಯ್ತಾವ? ಬ್ರೂ ಹೋಯ್ತಾನಂತೆ. ಬೆಲ್ಟ್ ಹಾಕೊಂಡು ನಡಿ ಹೋಗೋಣ ಹೋಗೋಣ, ಮನಗಿದ್ರು ಬಿಡಲ್ಲ, ಎಳ್ಕೊಂಡು ಎಳ್ಕೊಂಡು ಬರ್ತಾನೆ. ಅದು ಸುಮ್ಮನೆ ಕೂದಲು ಉದ್ರಿರುತ್ತೆ ಅಂದ್ಬಿಟ್ಟು ಒಂಚೂರು ಮಾಡಿದೆ ಆಯಿತು. ಅಲ್ಲಿ ನೋಡಿ, ಅಲ್ಲಿ ನೋಡ್ರ, ತೋರ್ಸು ರಾಜು. ಆ ಬೆಲ್ಟ್ ಅಲ್ಲಿ ಮಡಗಿರ್ತಾರೆ ನಮ್ಮ ಮನೆಯವರು, ಈ ಕೆಲಸ ಮಾಡ್ತಾನೆ. ಏಯ್ ಆಯ್ತು, ಇನ್ನೇನಿಲ್ಲ ರಾಜು. ಒಂದು 4 ಪಾತ್ರೆ ಇದ್ದ ತೊಳೆದೆ, ಇನ್ನೂ 4 ಅವೆ ಅಲ್ಲೇನೆ. ಟೀ ಬಿಂದೋಯ್ತು,
ಹ್ಞೂ.
ಟೀ ಕುಡ್ದ್ಬಿಡೋಣ. ತಗೋ ರಾಜು.
ಜಾಸ್ತಿ ಆಗ್ಬಿಟ್ಟದೆ ಇವತ್ತು, ಸ್ವಲ್ಪ ಜಾಸ್ತಿ ಆಗ್ಬಿಟ್ಟದೆ. ನೀನು ಸಕ್ಕರೆ ಹಾಕಿದೆ, ನಾನು ಸಕ್ಕರೆ ಹಾಕೊಂಡಿಲ್ಲ. ಬಿಸ್ಕೆಟ್ ಬೇಕಾ? ಏನು ಬೇಕು? ಆ ಅಮ್ಮ ಕೊಡೋ ನಿಂಗೆ, ತಾತಂಗೆ? ಹ್ಞೂ ಬಾಯ್.
ಲಲ ಬೇಕಪ್ಪ?
ಏನು ಬೇಕಪ್ಪ? ಲೊಳ ಲೊಳ ಏನೇ ಹಾಲು ನಿಂಗೆ?
ಲಲ.
ಆ ಅದು ಆಮೇಲೆ ಆರ್ಲಿ, ಬಿಸಿ ಇದೆ, ಆಮೇಲೆ ಕುಡಿವಂತೆ ಆಯ್ತಾ?
ಲೊಲ್ಲ ಬೇಕಪ್ಪ?
ಹಾಲು ಎಷ್ಟು ಜೋರು ಮಳೆ ಬರ್ತಾ ಇದೆ. ಬಾಯ್ಲಿ ವೀರು, ಬಾಯ್ ಕಡೆ. ಏನ್ ರಾಜು? ಆ ಆಯ್ತೆ.
ಕಡಲೆ ಬೀಜ
ನಮ್ಮ ಮನೆಯವರು ಬೋಂಡ ಮಾಡು ಅಂತ ಹೇಳಿದ್ರು, ಅದಕ್ಕೋಸ್ಕರ ಅವ್ರಿಗೆ ಇಷ್ಟ ಈರುಳ್ಳಿ ಕಟ್ ಮಾಡಿಕೊಡ್ತಾ ಇದ್ದಾರೆ. ಎಷ್ಟು ದಿನ ಆಯ್ತು ರಾಜು ನಾವು ಮಾಡಿ?
ಒಂದು 6 ತಿಂಗಳಾಗಿರ್ಬೋದನ್ನ.
ನಾವಂತೂ ಎಷ್ಟು ಹುಷಾರಿಲ್ಲದ್ಮೇಲೆ ಮಾಡೇ ಇರಲಿಲ್ಲ. ಅದಕ್ಕೆ ಇವತ್ತು ಮಳೆ ಬರ್ತಾ. ನಮ್ಮ ಯಜಮಾನಪ್ಪಂಗೆ ಈ ಥರ ಕುರ್ಕುರ್ ತಿಂಡಿ ಅಂದರೆ ಭಾಳ ಇಷ್ಟ. ಅದಕ್ಕೆ ಎರಡೇ ಎರಡು ಈರುಳ್ಳಿ ಹಾಕಿ ಮಾಡ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಸಾಕು ನನಗೆ ನಮ್ಮ ಮನೆಯವ್ರು ಇಬ್ಬರಿಗೆ. ಆ ಸುವಾಸನೆ ಎಷ್ಟೊತ್ತಿಗೆ ಬರ್ತಾನೋ ಗೊತ್ತಿಲ್ಲ, ನೋಡೋಣ. ಅದಕ್ಕೆ ಒಂಚೂರು ಸಾಂಬಾರು ಮಾಡಬೇಕು. ಏನು ಸಾಂಬಾರು ಮಾಡೋದು ರಾಜು? ಕೊಬ್ಬರಿ ಬಜ್ಜಿ ಮಾಡಿಬಿಡ್ಲಾ ರಾಜು?
ಕಾಯಿ ಕಾಯಿ ಬಜ್ಜಿ ಸಾರು ಮಾಡಿ.
ಹಾಂ ಅದೇ ಕಾಯಿ ಬಜ್ಜಿ ಏನೆಲ್ಲ, ಕೊಬ್ಬರಿ ಬಜ್ಜಿ, ಜೀರಿಗೆ ಬಜ್ಜಿ ಏನಂದ್ರು ಹೋಯ್ತದೆ. ತುಂಬ ಚಕ ತಗೋತವನಿ, ಚಕ ತಗೋತವನಿ. ಜೈ ತರ್ಲೆ ರಾಜು, ನೋಡೋ ರಾಜು, ರಾಜು ಎಳಿತಾವ್ ರಾಜು.
ಏಯ್.
ಬೇಡಮ್ಮ ಬೇಡಮ್ಮ ಬೇಡಮ್ಮ. ಹಾಂ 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 ಬಿಡ ರಾಜು ಅದನ್ನ. ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಬೇಡ, ಅದು ಹಾಂ ಹೇಳಿ. ಹ್ಞೂ ತಗೋ, ನೀನು ತಗೋತೀಯಾ? ಹ್ಞೂ ಅದು ಬರಲ್ಲ, ಬರಲ್ಲ, ಅದು ಬರಲ್ಲ. ಹಾಂ ಅಲ್ಲೇ ನನ್ನ ಕೈ ತೆಗಿ. ಇರೋ ರಾಜು, ಬೇಕಂತೆ ಒಂದು ನಿಮಿಷ. ಅಲ್ಲಿ ತಾತ ಅಡ್ಡ ಹೋಗ್ಬಿಡ್ತು ನಡಿಯವ. ಕಟ್ ಮಾಡಲಿ, ಮಾಡೋಣ. ನಿಜ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಬೋಂಡ. ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಮಾಡೋದು ಅಂತ, ಬನ್ನಿ. ರಾಜು, ಈ ಹುಣ್ಸೆಹಣ್ಣಲ್ಲಿ ನಾವು ಹುಣ್ಸೆಹಣ್ಣು ತಂದಿವಲ್ಲ, ಆ ಹುಣ್ಸೆಹಣ್ಣಲ್ಲಿ ಬರೀ ಬೀಜ ಏನೋ ಸಿಪ್ಪೆ ಸಿಪ್ಪೆ ಹಂಗೆ ಕಿಚ್ಬಿಟ್ಟವ್ರೆ.
ಹ್ಞೂ
ಅದನ್ನು ಸಾರು ಹಂಗೆ ಹಾಕೋಕ್ಕಾಗಲ್ಲ.
ಹ್ಞೂ
ನಾನು ಸ್ವಲ್ಪ ಬಿಸಿ ನೀರಲ್ಲಿ ನೆನೆಸಿದ್ದೀನಿ.
ಹ್ಞೂ.
ಬಿಳಿ ಹುಣ್ಸೆಹಣ್ಣೆ ಕೊಟ್ಟವ್ರೆ, ಒಂದು ಸ್ವಲ್ಪ ಸರಿ ಇಲ್ಲ. ನೋಡ್ತಾ ಇರ್ಬೋದು, ಸಿಪ್ಪೆ ಎಲ್ಲ ಸೇರಿಸಿ ಬೀಜ ಎಲ್ಲ ಸೇರಿಸಿ ಕೆಚ್ಬಿಟ್ಟವ್ರೆ. ಸಲ ಸರಿಯಾಗಿರೋದು ಕೊಟ್ಟಿಲ್ಲ. ಹುಣ್ಸೆಹಣ್ಣ ಬಿಸಿನೀರಲ್ಲಿ ನೆನೆಸಿದ್ದೀನಿ. ರಾಜು, ನಾನಿಲ್ಲಿ ಜೀರಿಗೆ ಬಜ್ಜಿ ಏನಾರು ಆಗುತ್ತೆ, ಕೊಬ್ಬರಿ ಬಜ್ಜಿ ಏನಾರು ಆಗುತ್ತೆ. ಒಂದು ನಿಮಿಷ ಬರ್ತೀನಿ ತಡಿ, ಆಫ್ ಮಾಡು. ಈ ಚಳಿಗೆ ತುಂಬ ಚೆನ್ನಾಗಿರುತ್ತೆ ಹುಳುಳಿಯಾಗಿ. ಇದರಲ್ಲಿ ಸಿಂಪಲಾಗಿ ಒಂದು 4 ಐಟಮ್ ಸೇರಿಸ್ಕೊಂಡು ಮಾಡೋ ಅಂಥದ್ದು. ನಾನು ಒಂದು ಈರುಳ್ಳಿನ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಹಿಂಗೆ ಸುಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದಕ್ಕೆ ಹಾಕ್ಕೊಳ್ತೀನಿ. ಒಂದು ಈರುಳ್ಳಿ ಸುಟ್ಕೊಂಡಿದ್ದೀನಿ.
ಆಯಿತಾ? ಒಂದು ಈರುಳ್ಳಿ ಮತ್ತು ಒಂದು ಚೂರಿತ್ತು. ಇಲ್ಲಿ ಒಂದು ಕಾಲು ಭಾಗ ಅಷ್ಟು ಕೊಬ್ಬರಿ, ಅರ್ಧ ಭಾಗದಲ್ಲಿ ಕಾಲು ಭಾಗ, ಒಂದೆರಡು ಸ್ಪೂನ್ ಜೀರಿಗೆ ಮತ್ತು ಈ ಸಾರು ಪುಡಿ ಇಷ್ಟು. ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ. ಇಲ್ಲ ಆಮೇಲೆ ಇದಾಕೋಣ, ಹುಣಸೆ ಹುಳಿನ ಇದಕ್ಕೆ ಸೇರಿಸ್ಕೊಂಡ್ಬಿಡ್ತೀನಿ. ಇರು ರಾಜು, ಇದೊಂದು ಸ್ವಲ್ಪ ತರಿ ತರಿ ರುಬ್ಕೋತೀನಿ.
ಹ್ಞೂ
ಹತ್ರಕ್ಕೆ ಬಾ ಇಲ್ಲಿಗೆನೆ. ಇದನ್ನು ಸ್ವಲ್ಪ ಆನು ಆಫು ಮಾಡಿ ತರಿ ತರಿಯಾಗಿ ರುಬ್ಕೊಬಿಡ್ತೀನಿ. ತಡಿ, ರುಬ್ಕೊಂಬಂದಿದ್ದೀನಿ ರಾಜು.
ಹ್ಞೂ
ಅದು ಚಿಕ್ಕ ಜಾಡು, ನಾನು ಗೊತ್ತಾಗಲಿಲ್ಲ.
ಹ್ಞೂ
ಆಯಿತಾ? ಇದಕ್ಕೆ ಇಲ್ಲಿ ನಾನು 1-2 ಸ್ಪೂನಷ್ಟು ಸಾರಿನ ಪುಡಿ ಹಾಕ್ಕೊಂಡಿದ್ದೀನಿ. ಆಯ್ತು, ನಮ್ಮನೆ ಮಾಡಿರೋ ಸಾರಿನ ಪುಡಿಗಳು, ಮನೆಯಲ್ಲೇ ಮಾಡಿರೋಂಥ ಸಾರಿನ ಪುಡಿ ಅದು ಅಂಗಡಿದ ಯಾವ್ದಾರು ಅಲ್ಲಿ ಸಾಂಬಾರು ಪುಡಿ ಹಾಕೋಬೇಕು.
ನಮ್ಮ ಮನೇಲಿ ಮಾಡಿರೋದು. ಹ್ಞೂ
ಆಯಿತಾ? ನಾನು ಇಲ್ಲಿ ಒಂದಿಷ್ಟಪ್ಪ ನಿಂಬೆಹಣ್ಣು ಗಾತ್ರಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಹುಣಸೆಹಣ್ಣು ಹಾಕೋತೀನಿ. ಇದಕ್ಕೆ ಟೊಮೆಟೊ ಎಲ್ಲ ಏನಿಲ್ಲ. ಆಯಿತಾ? ಚೆನ್ನಾಗಿ ಇದನ್ನು ಕಿವುಚ್ಕೊಳ್ಳೋಣ ಇದರೊಳಕ್ಕೆ. ಇದನ್ನ ಇನ್ನೊಂಚೂರು ಆಮೇಲೆ ಹಾಕೋತೀನಿ ಇರು ರಾಜು. ಆಯಿತಾ?
ಹ್ಞೂ
ಈಗ ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಂಡ್ಬಿಡ್ತೀನಿ.
ಹ್ಞೂ ಹ್ಞೂ
ಇಲ್ಲಿ ನೋಡ್ತಾ ಇರ್ಬೋದು. ಇಷ್ಟು ಹಾಕ್ಕೊಬಿಡ್ತೀನಿ. ಆಯಿತಾ? ಹಾಕ್ಕೊಂಡು ರುಬ್ಕೊಂಬರ್ತೀನಿ. ರುಬ್ಕೊಂಬಂದಿದ್ದೀನಿ ನೀಟಾಗಿ. ಹಾಂ, ಈಗ ಆಲ್ರೆಡಿ ಇಲ್ಲೊಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆನೂ ಬಿಟ್ಕೊಂಡಿದ್ದೀನಿ.
ಹ್ಞೂ
ಆಯಿತಾ?
ಬಾಂಡ್ಲಿ ಎಲ್ಲ ಚಿಕ್ಕದೊಂದು ಪಾತ್ರೆಯನ್ನು.
ಪಾತ್ರೆ ಇಟ್ಕೊಂಡಿದ್ದೀನಿ,
ಹ್ಞೂ, ಒಂಚೂರು ಎಣ್ಣೆನೂ ಹಾಕ್ಕೊಂಡಿದ್ದೀನಿ.
ಹಾಕ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಹಾಕ್ಬಿಡೋಣ.
ಹ್ಞೂ, ಸಾಸಿವೆ ಸಿಡಿತದೆ.
ಸಾಸಿವೆ ಆಲ್ರೆಡಿ ಕಾದೋಗೋದೆ. ಹಾಂ, ಓ
ಹ್ಞೂ, ಕಾಯ್ದ ಒಂಚೂರು ಜೀರಿಗೆ.
ಜೀರಿಗೆ ಆಮೇಲೆ ಇಂಪಾರ್ಟೆಂಟು ರಾಜು, ಇದಕ್ಕೆ ಇಂಗು.
ಹ್ಞೂ, ಇಂಗು.
ಆಯಿತಾ?
ಹ್ಞೂ
ಆಮೇಲೆ ನಾನು ಒಂದು ಬೆಳ್ಳುಳ್ಳಿ ಗೆಡ್ಡೆ ಕೆಚ್ಕೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ಒಂದು ಮೆಣಸಿನ್ಕಾಯಿ.
ಹ್ಞೂ
ಎದುರುತ್ತಾ ಇದೆ ಕರಿಬೇವಲ್ಲೂ ನೀರಿದೆ.
ಹ್ಞೂ
ಒಂದು ನಿಮಿಷ
ಉರಿ ಕಮ್ಮಿ ಮಾಡ್ಕೊ.
ಮಾಡಿಬಿಟ್ಟಿದ್ದೀನಿ. ಆಯಿತಾ?
ಹ್ಞೂ
ಎಲ್ಲ ಇಲ್ಲಿ ತೋರ್ಸು, ನೀನು ಅದನ್ನು ನೋಡು ಮೊಬೈಲಲ್ಲಿ, ಅಲ್ಲಿ ನಾನು ನೋಡಬೇಡ.
ಹ್ಞೂ
ಹಾಂ, ನುಣ್ಣಗೆ ರುಬ್ಕೊಬಂದಿದ್ದೀನಿ. ಇವಾಗ ಇದಕ್ಕೆ ನಾವು ಸ್ವಲ್ಪನೇ ನೀರು ಸೇರಿಸ್ಬೇಕು, ಜಾಸ್ತಿ ನೀರು ಇರಬಾರ್ದು, ಚೆನ್ನಾಗಿರಲ್ಲ. ಇಲ್ಲ ಆಯಿತು ರಾಜು, ನೋಡ್ತಾ ಇರ್ಬೋದು.
ಹ್ಞೂ
ಹಾಂ, ಇದಕ್ಕೆ ಸಣ್ಣ ಉರಿ ಮಾಡ್ಕೊಂಡಿದ್ದೀನಿ.
ಹ್ಞೂ
ಇನ್ನೊಂದು ಸ್ವಲ್ಪ ನೀರು ಸೇರಿಸ್ತೀನಿ, ತೊಳೆದು ಕ್ಲೀನಾಗಿ.
ಮಿಕ್ಸಿ ಬಟ್ಲೆಲ್ಲ ತೊಳ್ಕೊಂಡು ಅದಕ್ಕೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನ ಇದಕ್ಕೆ ಸೇರಿಸ್ಕೊಳ್ಳೋದು.
ಅಷ್ಟೇ. ಆಯಿತಾ?
ಹ್ಞೂ
ರುಚಿಗೆ ತಕ್ಕನಷ್ಟು ಉಪ್ಪು ಹಾಕಿದ್ರೆ ಒಂದು ಟೈಮ್ಗೆ ಅರ್ಜೆಂಟ್ಗೆ ಸಖತ್ತಾಗಿರುತ್ತೆ ನಿಜ. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಕೂಡ. ಇವಾಗ ನೋಡ್ತೀನಿ ತಡಿ, ಏನು ಇದನ್ನ ನೀರು ಸಾಕ ಏನು ಅಂತ. ಅದಕ್ಕೆ ನಾನು ಸ್ವಲ್ಪನೇ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ನೀರು ಬೇಕು ರಾಜು. ಬಾ ಇಲ್ಲಿಗೆ.
ಇದೇನು ಗಟ್ಟಿನೂ ಆಗಲ್ಲ, ಬೆಂದರೆ ನಾವೇನು ಹಾಕಿರ್ತೀವಿ ಅಷ್ಟೇ ಇರುತ್ತೆ. ನೋಡ್ತಾ ಇರ್ಬೋದು, ಇಷ್ಟು ಸೇರಿಸಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕನಷ್ಟು ಉಪ್ಪು ಹಾಕೋಣ. ಮಿಕ್ಸಿ ಬಟ್ಲು ಇಲ್ಲೇ ಮಡಿಕೊಂಡಿದ್ದೀನಿ ಮಿಕ್ಸಿ, ಏನಕ್ಕೆ ಅಂದರೆ ಇಡ್ಲಿಗೆ ರುಬ್ಬೇಕಲ್ಲ. ಉಪ್ಪು ಹಾಕ್ಬಿಡೋಣ ರಾಜು. ಹಾಂ,
ಹಾಕು, ತುಂಬ ಚೆನ್ನಾಗಿರುತ್ತೆ.
ಸಖತ್ತಾಗಿರುತ್ತೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಮಸ್ತಕ್ಕಿರುತ್ತೆ.
ಕೊಬ್ಬರಿ ಹಾಕಿರೋದ್ರಿಂದ.
ಇದು ಬೇಯಲಿ ರಾಜು, ಈಗ ಅಷ್ಟರಲ್ಲಿ ಬೇಯೋ ಅಷ್ಟರಲ್ಲಿ ಇದು ಮುಚ್ಚಿಟ್ಬಿಡೋಣ, ಬೇಯ್ತಾ ಇರಲಿ ಆಯಿತಾ. ನಾವು
ಯಾವಾಗಲೂ ರಸ ಮಾಡಿ ಮಾಡಿ ಬೇಜಾರಾದಾಗ ಈ ಥರದೊಂದು
ಈ ಥರ ತರಕಾರಿ ಇಲ್ಲ ಅಂದಾಗಲೂ ಸೊಪ್ಪಿಲ್ಲ ಅಂದರೂ ಅರ್ಜೆಂಟಾಗಿ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ.
ಮಾಡ್ಕೊಂಬೋದು. ಒಂಚೂರು ಈರುಳ್ಳಿ ಬೋಂಡ ನೋಡಿ ಹಿಂಗೆ ಮಾಡಿಕೊಂಡ್ರೆ.
ಅದು ಹೀಗೆ ಈರುಳ್ಳಿ ಬೋಂಡನು ಎಷ್ಟು ಸುಲಭ ಗೊತ್ತಾ. ನಮ್ಮ ಅಮ್ಮನ ಮನೇಲಿ ಹೋಟ್ಲಿತ್ತಲ್ಲ, ನಮ್ಮ ಊರಲ್ಲಿ ನಮ್ಮ ಅಪ್ಪನ ಮನೇಲಿ ಮಾಡ್ತಾಯಿದ್ವಿ. ಏನು ಸಖತ್ತಾಗಿ ಅವಾಗೆಲ್ಲ ಬೋಂಡ ಇಷ್ಟಿಷ್ಟು ದಪ್ಪ ಇರೋದು, ಇವಾಗೆಲ್ಲ ಇಷ್ಟಿಷ್ಟೇ ಮಾಡ್ತಾರೆ. ಬನ್ನಿ, ಸುಲಭವಾಗಿ ಸಖತ್ತಾಗಿರುತ್ತೆ ಈರುಳ್ಳಿ ಬೋಂಡ ಮಾಡೋಣ. ನಾನು ಇಲ್ಲಿ ಮೀಡಿಯಮ್ ಸೈಜು 3 ಈರುಳ್ಳಿ ತೊಗೊಂಡಿದ್ದೀನಿ ಅಲ್ವಾ ರಾಜು?
ಸಣ್ಣ ಸಣ್ಣ
ಇವರೇ ಕಟ್ ಮಾಡಿಕೊಟ್ಟಿರೋದು. ಎರಡು 3 ಹಸಿರು ಮೆಣಸಿನ್ಕಾಯಿ ಅಲ್ವಾ, ಕೊತ್ತಂಬರಿ, ಕರಿಬೇವು ಇಷ್ಟು ಹಾಕ್ಕೊಂಡಿದ್ದೀನಿ.
3 ಹಸಿಮೆಣ್ಸಿನ್ಕಾಯಿ. ಇಷ್ಟು ಹಾಕ್ಕೊಂಡು
ತಡಿ, ಕೈ ತೊಳ್ಕೊತೀನಿ, ಹಾಕ್ಬೇಡ ನಿಮಿಷ. ಅದಕ್ಕೆ ಜೀರಿಗೆ ಅದೆಲ್ಲ ತೆಗ್ದ್ಬಿಡಿ. ಈಗೆಲ್ಲ ಒಂದೊಂದು ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಓಂಕಾಳು ಹಾಕೊಳ್ಳೋಣ, ಜೀರ್ಣ ಚೆನ್ನಾಗಾಗುತ್ತೆ ಅಂತ. ಇಷ್ಟೇ ಇಟ್ಟು ಸಾಕು. ಆಮೇಲೆ ಒಂದು ಚಿಟಿಕೆ ಇಲ್ಲಿ ರುಚಿಗೆ ತಕ್ಕನಷ್ಟು ಉಪ್ಪು, ಸ್ವಲ್ಪ ಉಪ್ಪು ಸೋಡಾ ಹಾಕ್ಕೊಳ್ಳೋಣ. ಸೋಡಾ ಹಾಕ್ಲೇಬೇಕು, ಒಂಚೂರು ಚೆನ್ನಾಗಿ ಬರುತ್ತೆ, ಜಾಸ್ತಿ ಬೇಡ, ಒಂದು ಚಿಟಿಕೆ ಹಾಕಿದ್ದೀನಿ. ಇವಾಗ ಇದಕ್ಕೆ ನಾನು ಏನು ಮರ್ತನಲ್ಲ, ಒಂಚೂರು ಅಚ್ಚ ಖಾರದ ಪುಡಿ ಬೇಕು ನನಗೆ.
ಖಾರದ ಪುಡಿ.
ನಾನು ಮೆಣಸಿನ್ಕಾಯಿ ಕಡಿಮೆ ಹಾಕ್ಕೊಂಡಿದ್ದೀನಿ, ನೋಡಿ ಹಾಕ್ಕೊಳ್ಳೋಣ. ಆಮೇಲೆ ಎಲ್ಲಕ್ಕಿಂತ ಇಂಪಾರ್ಟೆಂಟು ಒಂಚೂರು ಹಿಂಗು ಹಾಕ್ಕೊಳ್ಳೋಣ ರಾಜು. ಹಾಂ, ಒಳ್ಳೇದಲ್ಲ ಜೀರ್ಣಕ್ಕೆ ಅದಕ್ಕೆಲ್ಲ ರಾಜು.
ಹಾಕು,
ಆಮೇಲೆ ಒಂಚೂರು ಶುಂಠಿ ಹಾಕ್ಬೇಕಾಯ್ತು, ಮರ್ತೋದೆ ರಾಜು. ಇದನ್ನು ಚೆನ್ನಾಗಿ ಹಿಂಗಿಸಿಕೊಳ್ಳೋಣ.
ತುರ್ದು ಕೊಡ್ತೀನಿ ಇರು ಆಮೇಲೆ.
ತುರ್ಕೊಡು ಒಂದು ಸ್ವಲ್ಪ, ಒಳ್ಳೇದು ಶುಂಠಿ ನಮಗೆ ಡಾಕ್ಟ್ರು ಕೂಡ ಹೇಳಿದ್ದಾನೆ.
ಚೆನ್ನಾಗಿ ಅದೆಲ್ಲ ಒಂದು
ಒಂದು ಸ್ವಲ್ಪ
ಚೆನ್ನಾಗಿ ಎಲ್ಲ ಒಂದು ಹಂಗೆ ಇಸಿ.
ಎಸಿಕೊಂಬರ್ತೀನಿ. ಇವಾಗ ನಾನು ಕಡಲೆ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ. ಬನ್ನಿ, ಸ್ವಲ್ಪ ಇತ್ತು ಅದನ್ನು ಜರಡೆ ಇಟ್ಕೋತಾ ಇದ್ದೀನಿ. ಜರಡೆ ಹಿಡ್ದಿಕ್ಕಿದೆ, ಯಾವ್ದು ಹುಳಗಿಳ ಬಂದ್ಬಿಟ್ಟೋದು ಅಂತ ಭಯ ಏನಿಲ್ಲ, ಚೆನ್ನಾಗದೆ ನೋಡ್ತಾ ಇರ್ಬೋದು. ಇಲ್ಲಿ ನಾನು ನೀರು ಸೇರಿಸಿಲ್ಲ ಇನ್ನೂ ರಾಜು. ಹಾಂ, ಒಂದು ದೊಡ್ಡ ತಗೋತೀನಿ, ಒಂದು ನಿಮಿಷ. ಇವಾಗ ಎಲ್ಲ ಹಾಕಿ ಮತ್ತೆ ಒಯ್ತಾ ಇದ್ದೀನಿ ಆಯಿತಾ. ಸ್ವಲ್ಪ ನೀರು ಸೇರಿಸ್ಕೊಂಡು ಸ್ವಲ್ಪ ಇಸ್ಕೊಂಬಿಡ್ತೀನಿ ಚೆನ್ನಾಗಿ, ಎಲ್ಲ ಈರುಳ್ಳಿಗೆಲ್ಲ ಸೇರ್ಕೊಳ್ಳಿ.
ಫಸ್ಟ್ ಹಂಗೆ ಇಸ್ಕೊ ಮೊದಲು. ಈರುಳ್ಳಿಲಿ ನೀರಿರುತ್ತೆ, ಎಲ್ಲ ಹೊಂದಾಣಿಕೆ ಆಗುತ್ತೆ, ಆಮೇಲೆ ನೀರು ಸೇರ್ಕೋಬೇಕು.
ಸಖತ್ತಾಗಿರುತ್ತೆ, ಖಾರ ಖಾರವಾಗಿ ಚೆನ್ನಾಗಿರುತ್ತೆ.
ನೀರು ಬೇಕಾದರೆ ಒಂಚೂರು ಚುಮ್ಸ್ಕೊಂಡು ಹಾಕೋಬೇಕಷ್ಟೆ, ಬೇಕಂದ್ರೆ ಆಮೇಲೆ ಹಾಕೋಬೇಕು.
ಬೇಕು ರಾಜು ಒಂಚೂರು ಗಟ್ಟಿಗೆ ಹಾಕ್ಕೊಂಡ್ರು ಬೋಂಡ ಚೆನ್ನಾಗಿ ಬರಲ್ಲ ಆಯಿತಾ, ಗಟ್ಟಿ ಗಟ್ಟಿ ಬರುತ್ತೆ.
ಅಲ್ಲ, ಆಮೇಲೆ ಹಾಕ್ಕೋಬೇಕು ಎಲ್ಲ ಇಸ್ಕಿ.
ನೋಡಿಕೊಂಡು ಹಾಕ್ಕೊಳ್ಳೋಣ.
ಸಾರು ಕುದೀತಾ ಇದೆ, ಬಿಸಿ ಬಿಸಿ ಹಾಕೋಣ. ಇನ್ನೊಂಚೂರು ಸೇರಿಸ್ತೀನಿ, ಇನ್ನೊಂದು ಸ್ವಲ್ಪ ಬೇಕು. ಹಾಂ ಹಾಂ, ಒಂದಾದ ಇನ್ನೊಂದು ಸ್ವಲ್ಪ ನೋಡ್ತೀನಿ.
ಹ್ಞೂ
ತುಂಬ ಗಟ್ಟಿಗಾದರೆ ಒಳಗಡೆ ಗಟ್ಟಿ ಆಗ್ಬಿಡುತ್ತೆ, ನೋಡ್ಕೊಂಡು ಇನ್ನೊಂದು ಸ್ವಲ್ಪ ಬೇಕು ನನಗೆ.
ಹ್ಞೂ ಹ್ಞೂ.
ಹಾಂ, ಉಪ್ಪು ನೋಡೋಣ, ಕಮ್ಮಿ ಆಯಿತಾ ಜಾಸ್ತಿ ಆಯಿತಾ ಅಂತ. ನಾನು ಇದ್ದಿದ್ದೆ ಅಷ್ಟು ಕಡಲೆ ಹಿಟ್ಟು ಸಾಕಾಗತ್ತೆ ರಾಜು.
ನಿಮ್ಮೂರಲ್ಲಿ ನಿಮ್ಮ ಅಪ್ಪನೂ ಹಿಂಗೆ ಮಾಡ್ತಿದ್ರಾ?
ನಮ್ಮಪ್ಪ ಇಷ್ಟು ಈರುಳ್ಳಿ ಎಲ್ಲ ಹಾಕ್ತಿಲ್ಲ ಅವಾಗೆಲ್ಲ. ಎಲ್ಲಿ ರಾಜು ಕೊತ್ತಂಬರಿ ಸೊಪ್ಪು ಇರ್ತಿರ್ಲಿಲ್ಲ ಕಣ್ರಿ ರಾಜು, ಸಬ್ಬಕ್ಕಿ ಸೊಪ್ಪು ಅದೆಲ್ಲ ಎಲ್ಲಿ, ಬರೀ ಈರುಳ್ಳಿ ಹೊಡೆದಾಕರು, ಮೆಣಸಿನ್ಕಾಯಿ ಹೊಡೆದಾಕರು, ಉಪ್ಪು
ಏ ಅಲ್ಲಿ ಕೀರೆ ಮಾಡಿಲ್ಲ, ಕೀರೆ ಸೊಪ್ಪೆಲ್ಲ ಸಿಗೋದು.
ಅದೆಲ್ಲ ಹಾಕ್ತಿರ್ಲಿಲ್ಲ ರಾಜು ಅವರು, ಆಯಿತಾ. ಹಸಿರು ಮೆಣಸಿನ್ಕಾಯಿ ಈರುಳ್ಳಿ ಹಾಕೋರು, ಜೀರಿಗೆನೂ ಹಾಕ್ತಿರ್ಲಿಲ್ಲ, ಓಂಕಾಳೆಲ್ಲ ಅದೆಲ್ಲ ಇರಲಿಲ್ಲ. ಸುಮ್ಮನೆ ಹೇಳೋದಲ್ಲ, ನಮ್ಮ ಮನೇಲಿ ನಮಗೆ ಗೊತ್ತಲ್ಲ. ಈಗ ನಾವು ಎಲ್ಲ ಒಳ್ಳೇದು ಅಂದ್ಬಿಟ್ಟು ಇವೆಲ್ಲ ಹಾಕ್ತಾರೋದು. ಒಂಚೂರು ಶುಂಠಿನೂ ಹಾಕಿದ್ರು ಚೆನ್ನಾಗಿರುತ್ತೆ, ನಾನು ಹಾಕಿಲ್ಲ ಅಷ್ಟೇ ಸಾಕು. ಇದು ಒಂದು 5 ನಿಮಿಷ ಇದಿರಲಿ ರಾಜು, ನೋಡ್ತೀನಿ ಇರು ಒಂದು ನಿಮಿಷ.
ಹ್ಞೂ
ಸಪ್ಪೆ ರಾಜು, ಖಾರ ಎಲ್ಲ ಕರೆಕ್ಟಾಗದೆ.
ಹ್ಞೂ.
ಹಾಂ ಹಾಂ ಹಾಂ, ಇನ್ನೊಂಚೂರು ಇಲ್ಲಿರೋ ಉಪ್ಪನ್ನ ಹಾಕ್ಕೊಡ್ತೀನಿ, ಆಮೇಲೆ ಕಲ್ಸ್ಕೊಳ್ಳೋಣ.
ಇನ್ನೊಂಚೂರು ಉಪ್ಪು ಹಾಕ್ಕೊಂಡು ಕಲಿಸ್ಕೊ. ಹಾಕೋ.
ಹಾಂ, ಅಲ್ಲೇ ಇದೆ ನಡಿ, ಅಲ್ಲಿ ಕಾರ್ ತಗೋಗ್ ನಿಂದು. ಸಾಕಲ್ವ ರಾಜು ಎಣ್ಣೆ?
ಸಾಕು ಸಾಕು.
ಕಾಯಿಲಿ. ಹಾಂ, ಇದು ಕಾಯಿಲಿ ನೋಡಿ, ಇಲ್ಲಿ ಒಂಚೂರು ಉಪ್ಪ ಕಲಸಿಟ್ಕೊಂಡಿದ್ದೀನಿ, ಇನ್ನೇನು ಬೇಡ, ಹಾಕೋಣ.
ಹ್ಞೂ. ಇದೆಲ್ಲ ರೆಡಿ ಮಾಡಿಕೊಂಡಿದ್ದೀನಿ.
ಎಣ್ಣೆ ಚೆನ್ನಾಗಿ ಕಾಯಿಲಿ.
ಸಾಂಬಾರು ಆಯಿತಾ?
ಸಾಂಬಾರು ಆಯಿತು. ಇಲ್ಲಿ ನೋಡ್ತಾ ಇರ್ಬೋದು, ಅನ್ನ ಬೆಳಗ್ಗೆದೇ ಇದೆ.
ಹಾಂ ಹಾಂ.
ನಾನು ಪಾಪುಗೆ ಅಂತ ಮಧ್ಯಾಹ್ನ ಮಾಡಿದೆ, ಅನ್ನ ಇದೆ, ಸಾಕು ರಾಜು.
ಹ್ಞೂ.
ಬೋಂಡ ಮಾಡಿ, ಬೋಂಡ ಮಾಡ್ಕೊಂಡ್ರೆ ನಾನು ಆಮೇಲೆ ಇಡ್ಲಿಗೆ ರುಬ್ಬೇಕು. ಈಗ ಅಲ್ಲೇ ಟೈಮ್ ಎಷ್ಟು ರಾಜು ನೋಡು,
6 ಗಂಟೆ.
6 ಗಂಟೆಗೆ ಇಡ್ಲಿಗೆ ರುಬ್ಬೇಕು, ಇಟ್ಬಿಡ್ತೀನಿ. ಇವಾಗ ಮಳೆ ಹೋಗ್ತಾ ಇದೆ, ಹುಳಿ ಬರಲ್ಲ, ಅದರಿಂದ ರುಬ್ಬಿಕ್ಬಿಡೋಣ, ಬೆಳಗ್ಗೆ ನಾಷ್ಟಾಗತ್ತೆ. ಏನು ಮಾಡೋದು ಏನು ಮಾಡೋದು ಅಂತ ಇದೆ ಯಜಮಾನ್ರಿಗೆ. ಬೆಳಗ್ಗೆ ಅವರೇ ಹೇಳಿದ್ದು, ಅದನ್ನೂ ಮರ್ತೋಗಿದೆ ಬೆಳಗ್ಗೆ ನಾನು, ಅದಕ್ಕೋಸ್ಕರ ನೆನೆಸಿದ್ದೀನಿ. ಇಡ್ಲಿ ಮಾಡಿದ್ರೆ ಮಾಡಕ್ಕೆ ದೋಸೆ ಎಲ್ಲ ಮಾಡ್ಕೋಬೋದು ಫ್ರಿಜ್ಗೆ ಇಟ್ಕೊಂಡು ಅಂತ. ಇದು ಕಾಯಿಲಿ ರಾಜು.
ಹ್ಞೂ
ಆಲ್ರೆಡಿ ಉದ್ದಿನಬೇಳೆ ರುಬ್ಬುಟ್ಟೆ, ಎಣ್ಣೆ ಕಾಯೋಷ್ಟರಲ್ಲಿ ಆಯಿತಾ. ಅಕ್ಕಿ ಆಮೇಲೆ ರುಬ್ಬನ ರಾಜು.
ಹ್ಞೂ ಹ್ಞೂ
ಇವಾಗ ಕಾದದೆ. ಹಾಂ, ಚೆನ್ನಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡಿಕೊಂಡು ಹಾಂ
ಹ್ಞೂ.
ಬಾ ನೋಡಿ, ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ ನಾನು. ಬೇಕಂದರೆ ನೀವು ಬೇಕಾದ್ರೆ ಗಟ್ಟಿಗೆ ಮಾಡ್ಕೊಬೋದು. ಗಟ್ಟಿಗೆ ಮಾಡಿದ್ರೆ ಇನ್ನೊಂಚೂರು ಗಟ್ಟಿಗೆ ಬರುತ್ತೆ ಅಂತ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಒಂದೊಂದೇ ಬಿಡೋಣ. ಎಣ್ಣೆ ಕೂಡ ಕಾದದೆ, ಉರಿ ಒಂಚೂರು ಒಳಗಡೆ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ.
ಇಷ್ಟು ತೆಳ್ಳಗೆ ಮಾಡಿಕೊಂಡ್ರೆ ಒಳಗಡೆ ಎಲ್ಲ ಬೇಯುತ್ತೆ.
ನಿಜ ತೋರಿಸ್ತೀನಿ ನಿಮ್ಗೆ ನಾನು. ಗಟ್ಟಿ ಅನ್ಸಲ್ಲ, ಚೆನ್ನಾಗಿರುತ್ತೆ.
ಈರುಳ್ಳಿ ಜಾಸ್ತಿ ಹಾಕಿದ್ದೀವಿ, ಖಾರ ಕೂಡ ಹಾಕಿದ್ದೀವಿ. ಬೇಯಲಿ ರಾಜು,
ಹ್ಞೂ
ಸಾಕು. ಇನ್ನೊಂದು ಹಾಕ್ತೀನಿ, ಸಾಕು.
ಹ್ಞೂ
ಮೂರು ಸಣ್ಣ ಮಾಡಿದ್ದೀನಿ ರಾಜು.
ಹ್ಞೂ.
ಹಾಂ, ಸ್ವಲ್ಪ ದಬಾಕೊಂಡು ಬಿಡಿಸಿ ಬಿಡಿಸಿ.
ಬಿಟ್ಕೊಳ್ಳುತ್ತೆ ಬಿಡೋದು, ಬಿಟ್ಕೊಳ್ಳುತ್ತೆ, ಏನು ತೊಂದರೆ ಇಲ್ಲ.
ಬಿಸಿಲಿ ಇದೇನು ಇದ್ರಲ್ಲಿ ಹಾಕ್ಬಿಟ್ರೆ ಕಲಸೈತವ ರಾಜು. ಒಂದು ಸ್ವಲ್ಪ ತಾದ್ಮೇಲೆ ಹಿಂಗೆ ಹಾಕಿದ್ರೆ ಅವೇ ಬಿಟ್ಕೊಳತ್ತೆ ನೋಡು. ಇದನ್ನ ದಬಾಕಿಲ್ಲ. ಉರಿ ಕೂಡ ಸಣ್ಣ ಮಾಡಿದ್ದೀನಿ ನಾನು.
ಹ್ಞೂ.
ಬೇಯ್ಲಿ ಇದೊಂದಿನ.
ಉರಿ ಕಮ್ಮಿ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿ ಒಳಗಡೆ ಎಲ್ಲ ಬೇಯ್ಕೊತದೆ.
ಚೆನ್ನಾಗಿ ಒಳಗಡೆ ಎಲ್ಲ ಬೇಯ್ತವೆ, ಗರ್ಗರಿಯಾಗೂ ಬರುತ್ತೆ. ಎಣ್ಣೆ ಕಾಯಿಸ್ಕೊಂಡು ಚೆನ್ನಾಗಿ ಉರಿ ಕಮ್ಮಿ ಮಾಡ್ಕೋಬೇಕು ಒಂದು ಸ್ವಲ್ಪ.
ಹ್ಞೂ
ಬೇಯ್ಲಿ. ಮುದ್ದು ಮರಿಗೆ ಆಗಿದೆ ರಾಜು, ಸಾಕು. ಹಾಂ,
ಹ್ಞೂ.
ಒಂದು ಒಬ್ಬೆ ಹಾಕಿದ್ದೀನಿ, ಇನ್ನು ಅರ್ಧ ಒಬ್ಬೆ ಆಯ್ತದಷ್ಟೇ. ಇನ್ನೊಂದು ಆದರೆ ಇನ್ನೊಂದು ಮೂರ್ನಾಲ್ಕು ಆಗ್ಬೋದಲ್ಲಿ. ನೋಡ್ತಾ ಇರ್ಬೋದು, ನಾನು ಮಾಡಿದ್ದೆ ಕಮ್ಮಿ. ಇಲ್ಲೊಂದು ಒಬ್ಬೆ ಹಾಕಿದ್ದೀನಿ, ಉರಿ ಸಣ್ಣ. ಇರು ಇರು ಕೊಡ್ತೀನಿ. ಇದು ಇಲ್ಲಿ ಆಗಿದೆ, ನೋಡೋಣ. ನೋಡ್ತಾ ಇರ್ಬೋದು, ಎಷ್ಟು ಚೆನ್ನಾಗಿ ಬಂದಿದೆ ಕೂಡ. ಎಲ್ಲ ಬಿಸಿ ಬಿಸಿ. ಇರು ಇಳುವಿರು, ಒಂದು ನಿಮಿಷ ಹೇಳಿ ಕೊಡ್ತೀನಿ. ಒಳಗಂತೂ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಗೊತ್ತಾ?
ಒಳಗಡೆ
ಗುಡ್ಗುಡ್ನಾಗ ಚೆನ್ನಾಗಿರುತ್ತೆ ಕೂಡ. ಬಿಸಿ ಇದೆ, ಇರಿ ಹಾರಲಿ. ಖಾರ ಇದೆ, ಯಾವಾಗಲೇ ನೋಡಿದಾಗ ಒಂಚೂರು
ಹ್ಞೂ.
ಬೇಕವಾ? ಬಿಸಿ ಇದೆಯಾ? ಬಿಸಿ ಇರು. ಸಖತ್ ಖಾರ ಖಾರ ರಾಜು, ಚಳಿಗೆ ಚೆನ್ನಾಗಿರುತ್ತೆ. ಬಿಸಿ ಇದೆಯಮ್ಮ? ಹಾ ಹಾ ಅದೇ ನೋಡ್ದಾ, ಬಿಸಿ ಇದೆ. ಇರು ಇರು, ಆರ್ಲಿ, ಇರು ಇರು. ತೋ ಇದು ಆರದೆ ತಗೋ. ಅವನಿಗೆ ಖಾರ ಅಂದ್ರೆ ಅಷ್ಟು ಹಸಿ ತಿನ್ನಲ್ಲ ಅವನು. ನೋಡೋಣ. ಅದು ಎಲ್ಲ ಪಾತ್ರನೂ ತೊಳೆದಾಕ್ಬಿಟ್ಟಿದ್ದೀನಿ.
ಪಾತ್ರೆನ ತೊಳೆದಾಕ್ಬಿಟ್ಟಿದ್ಯಾ? ಇಡ್ಲಿ ಹಿಟ್ಟು ಆಗೋದೆ.
ಬೋಂಡ ಆಯಿತು, ನೋಡ್ತಾ ಇರ್ಬೋದು. ಇಲ್ಲಿ ಬೋಂಡ ಕೂಡ ಆಯಿತು. ಒಂದು ಅಬೆ ಲಾಸ್ಟಲ್ಲಿ ದೋಸೆ ಇಟ್ಟು ರುಬ್ತಾ ಇದೆ, ಒಂಚೂರು ಸೀದೋಗದೆ ಎಲ್ಲ ಆಯಿತು.
ಹ್ಞೂ
ಇವಾಗ ಇದನ್ನು ಒಂದೆರಡು ಪಾತ್ರೆಗೆ ಹಾಕೊಂಡ್ಬಿಡ್ತೀನಿ.
ಹ್ಞೂ
ಇಡ್ಲಿ ಹಿಟ್ಟು, ಅಯ್ಯೋ ಉಪ್ಪತ್ತೋ ಏನೋ ಗೊತ್ತಿಲ್ಲ. ಅದಕ್ಕೆ ಏನು ಮಾಡಿದ್ದೀನಿ ಗೊತ್ತಾ, ಇವಾಗ ಒಂಚೂರು ಕಲ್ಲು ಪಾಕ್ ರುಬ್ಬಿಟ್ಟಿದ್ದೀನಿ ರಾಜು.
ಹ್ಞೂ ಹ್ಞೂ ಹ್ಞೂ
ಹಾಂ, ರುಬ್ಬಿಟ್ಟು ಸ್ವಲ್ಪ ಉಪ್ಲಿ ಅಂತ ಎರಡು ಪಾತ್ರೆಗೆ ಇದರಲ್ಲಿ ಚಿಕ್ಕದಕ್ಕೆ ಹಾಕಿದ್ದೀನಿ, ಅದಕ್ಕೊಂಚೂರು ಇದಕ್ಕೊಂಚೂರು ಹಾಕಿ ಇಟ್ಬಿಡ್ತೀನಿ.
ಹ್ಞೂ ಹ್ಞೂ
ಇನ್ನೊಂದು ದೊಡ್ಡದಿತ್ತು ಮೇಲೆ ಇಕ್ಬಿಟ್ಟಿದ್ದೀನಿ ಅದನ್ನ. ಏನವ್ವ ಏನವ್ವ, ಹೋಗದಾ? ಎಲ್ಲೋಗಣ ಎಲ್ಲೋಗಣ ಹೇಳ್ಬಿಡು, ಕರ್ಕೊಂಡೋಗ್ತೀನಿ. ಬ್ರುಮ್ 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 ಬ್ರುಮ್, ಎಲ್ಲೋಗಣವ?
ಹ್ಞೂ.
ಬ್ರುಮ್ ಬ್ರುಮ್.
ಎಲ್ಲೋಗೋಣ? ಅಲ್ಲಿ ಅಲ್ಲಿ ಈಗ ಇಲ್ಲಿಗೆ ಎಂಡ್ ಮಾಡ್ತೀನಿ ಕೂಡ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಪ್ಲೀಸ್. ಮತ್ತೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್. ಅಲ್ಲಿ ಬಾಯ್ ಹೇಳ್ಬಿಡು, ಹೋಗೋಣ ನಾವು.
ಇದು ಬಾಯ್ ಮಾಡು, ಬಾಯ್ ಮಾಡು.
ಬಾಯ್ ಮಾಡ್ಬಿಡು. ಹಾಂ, ಆಯ್ತು, ಬಾಯ್.
ಹ್ಞೂ.